ಗುಂಡಜ್ಜಿ, ಗುಂಡಜ್ಜಿ.
ಯಾರು?
ಏ, ನಾನು ಚಂದ್ರಪ್ಪ, ಬಾಯಿಲಿ.
ಓ, ಏನೋ ಚಂದ್ರಪ್ಪ, ಬಾರ ಊಟ ಮಾಡು.
ಅಯ್ಯ, ಊಟ ಇರ್ಲಿ, ನಾನು ತಿಂದಿದ್ದೀನಿ. ನಿನ್ ಮೊಮ್ಮಗ ಎಲ್ಲಿ?
ಯಾಕೆ ಪಾಪ, ಏನಾತು? ಏನ್ ಮಾಡ್ತಾ ಹುಡುಗ ಅಲ್ಲಿ?
ಏ, ಅವ್ನ ಎತ್ತ ಹೋಗ್ಯಾನ ಹೇಳು, ನಿನ್ಗೇನಂತ ಹೇಳ್ದ?
ಹೇ, ಆ ಹುಡುಗ ಕಿರಣ ಬಂದಿದ್ದ. ಕಿರಣನ್ ಜೊತೆ ಹೋಗಿ ಬೇನ್ ಮರದಡಿ ಕುತ್ಕೊಂಡು ಮಂತಾಗ ಆಟ ಆಡ್ಕೊಂತೀನಿ, ಇಲ್ಲಿ ಶೆಕೆ ಕಣಜ್ಜಿ, ಫ್ಯಾನ್ ಹಾಕಿರ್ ನಿನ್ ಬೈಕ್ ಯಾವಾಗ್ಲೂ ಅಂತಂದು ಹೋತಪ್ಪ. 4 ಗಂಟೆಗೆ ಬರ್ತೀನಿ ಅಂತ ಹೋತ. ಯಾಕೆ?
ಎಲೆ ಎಲೆ ಮಗಂದ, ನಿನ್ ಮೊಮ್ಮಗ ಬಲು ಕಿಲಾಡಿ ಅಜ್ಜಿ. ಆ ಹುಡ್ಗಂಗಿರೋ ತಲೆ ಯಾರಿಗಿಲ್ಲ ನೋಡು.
ಯಾಕಲ್ಲ, ಏನಂತ ಹೇಳು. ಯಾಕ ಭಯವಾಗ್ತೈತಪ್ಪ? ಏನನ ಮಾಡ್ತಿ ತಂಟ್ಲು?
ನೀನು ಹಿಂಗೆ ಬಿಡ್ಕಂಬ, ಹುಡ್ಗ ಏನಾಕೈತ ಈಗ್ಲೇ ಹಿಂಗ್ ಮೆರಿತೈತೆ, ನಿನ್ ದೊಡ್ಡನದಂಗ ನಿನ್ ಕೈ ಸಿಗ್ತೈತೆ ಅದು.
ಏನ್ ನೋಡ ಚಂದ್ರಪ್ಪ, ನೀನು ಸುತ್ತಿ ಬಳಸಿ ಮಾತಾಡಕ್ ಬರಬೇಡ ನನ್ನ ತಾಗಿ. ಆ ಹುಡ್ಗ ಏನ್ ಮಾಡ್ತಂತ ಹೇಳು. ಹೇಳ್ದಲೆ ನೀನು ಅತ್ಲಾಗ ಇತ್ಲಾಗ ಯಾತಾತ ಹೇಳ್ತೀಯ, ಅದು ಹೆಂಗೋ ಕೊಂಕಣ ಸುತ್ತಿ ಮೈಲಾರ್ಗ್ ಬಂದ್ರ ಮಂಗಿ.
ಹೇಳ್ತೀನಿ ಹೇಳ್ತೀನಿ, ಸಿಟ್ ಮಾಡ್ಕೋಬೇಡ. ನಿನ್ ಮೊಮ್ಮಗ ನಾನು ಯಾವಾಗ್ಲೇ ನೋಡಿರು ಏನೋ ಒಳ್ಳೆ ಬುದ್ಧಿ ಮಾತು ಹೇಳಂಗಿಲ್ಲ, ಏನು ಹೇಳಂಗಿಲ್ಲ. ಬೋರ್ಡ್ ಬೋರ್ಡ್ ಬಕ್ಕಣ್ಣ ನಾಯ್ತಿ ಕಣ್ಣು ಅಂತಾನಲ್ಲ, ಇದು ಸರಿನೇ?
ಏ, ಆ ಹುಡ್ಗಂಗೆ ಹೇಳಿದ್ದೀನಪ್ಪ, ಅದ್ ಯಾಕ ನೀನು ಕಂಡ್ರೇನೆ ಆಗಲ್ಲ ಅವನಿಗೆ. ನಿನ್ ಮ್ಯಾಲೆ ಅಷ್ಟೊಂದು ಸಿಟ್ಟು, ನೀನು ಅಂತ ತಂಟ್ಲು ಮಾಡ್ತೀವ ಒಂದೊಂದ್ಸಲಿ, ಇಲ್ದಾವೆಲ್ಲ ನಾ ಚಾಡಿ ಹೇಳ್ತಿ ಆ ಹುಡ್ಗನ ಮೇಲೆ, ಅದಕ್ಕೆ ಆ ಹುಡ್ಗ ನೀನು ನಂಬ್ತೈತಿ. ಅದಕ್ಕೆ ಅದನ್ನ ಹೇಳಕ್ ಬಂದೆ. ನಾನು ಪಾತ್ರೆ ತೊಳ್ಕೊಂತಿದ್ದೆ, ಅಲ್ಲಿ ಪಾತ್ರೆಗಳು ನೋಡಿ ಒಂದು ಗಾಡಿ ಬಿದ್ದಾವೆ. ಆ ಹುಡ್ಗ ನೋಡಿ ನೆಕ್ಕಂಡ್ ನೆಕ್ಕಂಡು ಹೋಯ್ತು. ಅದ್ರ ಕಾಲಂತೂ ಒಂದು ನಿಮಿಷ ಸುಮ್ಮನಿರಲ್ಲ, ಖಾಲಿ ಚಕ್ರ ಕಟ್ಟಂಗೆ ಓಡಾಡ್ಕೊಂಡಿರ್ತೈತಿ.
ಅಲ್ಲ, ನಾನು ಹೊಲ್ತಾಗಿದ್ದೆ, ಈ ಶೆಕೆ ಆಗ್ತೈತೆ ಅಂತ ಅಂದ್ಬಿಟ್ಟು ರಾಯರಾಗಿದ್ದೇಳು. ಇವನು ಯಾರು, ಆ ಲಕ್ಷ್ಮಕ್ಕನ ಮಗ ಕಿರಣ, ಮತ್ತೀಗ ಚಿಂಟು, ಆ ಹುಡ್ಗ ಮಂಜ, ಮೂರು ಜನನು ಹೋಗ್ತಿದ್ರು ಹೊಲ್ತಾಗೆ. ನಾನು ಇವ್ ಯಾಕೆ ಹೋಗ್ತವೆ, ಎಲುಗ್ರೆಲ್ಲ ಹೋಗ್ತಿರೋದು, ಶಾರ್ಗಿದ್ರೆ ಕೈ ಕಿರ ಅಂತಂದು ನಾನು ಕೇಳಿದ್ರೆ, ನಾವೆಲ್ಲನ ಹೋಗ್ತೀವಿ, ನಿನಗೆ ಯಾಕೆ, ಬೋರ್ಡ್ ಬೋರ್ಡ್ ಬಕ್ಕಣ್ಣ ನಾಯ್ಕ ನೆಕ್ಕಣ್ಣ ಸುಮ್ಮನೆ ಹೋಗು ಅಂತಾನಲ್ಲ ನಿನ್ ಮೊಮ್ಮಗ, ಇದು ಸರಿನೇ?
ಥೋ, ಅದ್ರ ಪಾಸ್ಕೂಲಾಗ ಹೋಗ. ಅಲ್ಲ ನೋಡ ಹೆಂಗೈತ ಹುಡ್ಗಂದ, ಏನ್ ಹೇಳ್ತು ನನ್ನ ತಾಗ ಹೋಗಿ ಬೇನ್ ಮರ್ದಾಗ ಹಂಗೆ ಮರ್ದ್ ಕೆಳಗೆ ಕುತ್ಕೊಂಡು ಆಡ್ತೀನಿ ಅಂತ ನೋಡ್ರಿ ಹೊಲ್ತಕ್ ಯಾಕೋತು?
ಆ ಅಲ್ಲಿರೋದೇ ಪಾಯಿಂಟು. ನಾನು ಹಿಂದೆನೆ ಹೋದೆ, ಏನ್ ಮಾಡ್ತಾವ್ ನೋಡೋಣ ಅಂತಂದು. ನೋಡಿದ ಕೆರೆಗೆ ಒಂದು ಈಸ್ ನೀರವೆ, ಆ ಜಾಲಿ ಮುಳ್ಳು ಬೇರೆವೆ ಅದ್ರೊಳಗೆ. ಮೊನ್ನೆ ಆ ಹುಡ್ಗ ರಂಗ ಹೋಗಿ ತುಳ್ಕೊಂಡು ಬಂದಿಟ್ಟೆ ಮುಳ್ಳ, ಆ ಬಗ್ಯಾಕ ಆಗದು ಅಂತದು ಹೋಗ್ಬಿಟ್ಟು ಏನ್ ಈಜಾಡ್ತಾವೆ ಈಜಾಡ್ತಾವೆ, ನೆಗಿತಾವೆ, ಕಪ್ಪೆ ನೆಗ್ದಂಗೆ ಆಡ್ ಹೇಳ್ತಾವೆ. ಬಾಯಿ ನೋಡು, ನಿನ್ ಮೊಮ್ಮಗ ಏನಾನ ಹೆಚ್ಚು ಕಮ್ಮಿ ಆದ್ರೆ ನೀನ್ ಒಂದಿಟ್ಟು ಬುದ್ಧಿ ಹೇಳಕ್ಕಾಗಲ್ವಿ? ಅವ್ರಿಗೂ ನಿಂಗೆ ಬಿಡ್ಕೊಂಡ್ ಬಾ.
ಇಲ್ಲ ಕಣ್ಲ ಚಂದ್ರಪ್ಪ, ಆ ಹುಡ್ಗ ಹೇಳೋದೇನು ಮಾಡೋದೇನು, ಇವತ್ತೈತಿ ಗ್ರಾಚಾರ ಸರಿಯಾಗಿ ಬಿಡಿಸ್ತೀನಿ. ಏನಲ್ಲ ನಾಯಿ ಗುಯ್ದಂಗೆ ಗುಯ್ದು ಬಿಡ್ತೀನಿ ನೋಡು. ಇನ್ನೊಂದ್ಸಲಿ ಮನೆ ಬಿಟ್ಟು ಆಶಿಕ್ ಹೋಗ್ಬಾರ್ದು ಕಾಲು ತೆಗ್ದು. ಅದು ಯಾಕಾದ್ರೂ ಬ್ಯಾಸ್ಗೆ ರಜೆ ಕೊಡ್ತಾರೋ ಏನೋ ಈ ಹುಡುಗರಿಗೆ. ನಾಯಿ ತಿರ್ಗ್ದಂಗೆ ತಿರುಗ್ತವೆ. ಆ ನಾಯಿ ಎಷ್ಟೋ ವಾಸಿ, ಬಂದು ನೆಳ್ಳಗನ ಮನೆ ಕೆಂತೈತಿ ಮಂತಾಗಿ. ಇದು ನಾಯಿಗಿಂತೂ ಬೇಡ ಕಡೆ ಹೋಗತ್ತ, ನನ್ಗೆ ಎಷ್ಟು ಬಯ್ಯನತ್ತ.
ನೀನ್ ಬೈಕೊಂಡಿಲ್ಲ ನಿನ್ಕಂತ್ಯಾ? ಆ ಹುಡ್ಗ ಅಲ್ಲಿ ಕ್ಯಾತೆ ಮಾಡ್ಕೊಂಡು ಕುಕ್ಕಂಡೈತಲ್ಲಿ ನೀರಾಗೆ, ಮೊದ್ಲು ಹೋಗು.
ಇವಾಗ ಹೋಗ್ತೀನಿ ಇರು.
ಹೆಂಗೆ ಸಿಕ್ಕಿದ್ದು ಒಂದೇ ಒಂದು ಚಾನ್ಸ್ ನಾನು ಬಿಟ್ಟನ? ಅವ್ನು ಯಾವಾಗಲೂ ನನ್ನ ಬೋರ್ಡ್ ಬೋರ್ಡ್ ಬಕ್ಕಂಡು ನಾನು ಆಯ್ತಿ ಕಣ್ಣು ಅಂತಾನಲ್ಲ, ಹಾ ಮಾಡ್ತೀನಿ. ಅದಕ್ಕೆ ಸರಿಯಾಗಿ ಹೇಳಿದ್ದು. ಇವಾಗ ಅವ್ರ ಅಜ್ಜಿ ಹೋಗಿ ಸರಿಯಾಗಿ ಸಿಗದ್ಮೇಲೆ ಎಳ್ಳಾತ ಬಿಡ್ತೈತಿ. ಆಮೇಲೆ ಕಾಯಿ ಕಾಯಿ ಅನ್ಕೊಂಡು ಬರ್ತಾನೆ. ಹೆಂಗ ನಾನು ಬಂದಿದ್ದ ಕೆಲಸ ಮುಗೀತು, ಆರಾಮಾಗಿ ಮನೆ ಹತ್ರ ಹೋಗ್ತೀನಿ. ಆನಂದ ಪರಮಾನಂದ, ಆಹಾ ನನ್ಗೆ ಎಷ್ಟು ಖುಷಿ ಆಗ್ತೈತಿ ಇವತ್ತು. ಪಿನ್ನಿಡೋದ್ರಾಗೆ ಏನೋ ಒಂಥರ ಖುಷಿ. ಅದಕ್ಕೆ ನನ್ನ ಕೆಲವರು ಅಂತಾರೆ FM ಅಂತ. FM ಅಂದರೆ ಫಿಟ್ಟಿಂಗ್ ಮಾಸ್ಟರ್.
ಆಹಾಹಾಹಾಹಾಹಾ, ನೀರ್ ನೋಡ್ತಿದ್ರೆ ಇಲ್ಲೇ ಆರಾಮಾಗಿ ಸಾಯಂಕಾಲ ತಕ ಹಿಂಗೆ ಈಜಾಡೋಣ ಅನಿಸ್ತೈತೆ ಕಣೋ. ಏನಂತೀಲ? ಲೋ ಲೋ ಕಿರಣ, ಗೆಜ್ಜೆ ಸೌಂಡ್ ಕೇಳಿಸ್ತು ಗೊತ್ತೇನ? ಏ ಊನು, ನನ್ಗೂ ಕೇಳಿಸ್ತು ಕಣ. ಯಾತ ಗೆಜ್ಜೆ ಸೌಂಡ್? ಅಲ್ವಲ್ಲ, ಇಲ್ಲಿಗೆ ಯಾರೋ ಬರ್ತಾರೆ ಗೆಜ್ಜೆ ಹಾಕೊಂಡು. ಹಾ ನೋಡು, ಕೇಳಿಸ್ತೈತೆ. ಯಾಯ್, ಯಾ ಗೆಜ್ಜೆ ಸೌಂಡ್ ಇಲ್ಲ, ಯಾತಿಲ್ಲ, ನನ್ಗೆ ಯಾತು ಕೇಳಿಸ್ತಲೇ ಇಲ್ಲ. ಆಹಾ, ನಿಮ್ಮಿಬ್ರಿಗೆ ಮಾತ್ರ ಕೇಳಿಸ್ತೆ. ಒಂದ್ ಕ್ಷಣ ಸುಮ್ಮನೆ ಇರ್ರಿ, ನೋಡೋಣ ಕೇಳಿಸ್ತೈತ ಏನೋ, ಮಾತಾಡ್ಬೇಡ. ಯಾಯ್ ಮಂಜ, ಇವಾಗಾದ್ರೂ ಕೇಳಿಸ್ತಾನ? ಯಪ್ಪ, ಕೇಳಿಸ್ತು ಕಣ. ನನಗೆ ಭಯವಾಗ್ತೈತೆ ಕಣ, ಬಾರೋ ಹೋಗೋಣ. ಯಮ್ಮ, ನನ್ಗೂ ಭಯವಾಗ್ತೈತೆ. ಏನ್ ಮಾಡೋದು, ಯಾರು ಇಲ್ಲ ನೋಡ್ದೆ. ಅಪ್ಪ ದೇವ್ರೇ, ಸೌಂಡ್ ಹೆಂಗ್ ಕೇಳಿಸ್ತೈತೆ?
ಓ ಚಿಂಟು, ಕಿರಣ, ಏ ಮಂಜ.
ಅಯ್ಯಯ್ಯಮ್ಮ, ನನಗೆ ಭಯವಾಗ್ತೈತೆ. ಯಾರು ನಮ್ಮೂರು ಜನದ ಹೆಸರು ಕೂಗ್ತಾರಲ್ಲೋ. ನನ್ಗನ್ಸಿದ ಪ್ರಕಾರ ಯಾರು ನಮ್ಮನ್ನ ಎದುರಿಸ್ತಾವ್ರೆ ಕಣ. ಇನ್ನೊಂದ್ಸಲಿ ಬರಬಾರ್ದು ಅಂತಂದು ಏನ್ ಮಾಡಮ್ ಗೊತ್ತೇ? ಎದ್ರಕಂಡ್ರೆ ಎದುರಿಸ್ತಾರೆ, ಎದ್ರಕೊಂಬಾರ್ದು ಸರಿನಾ? ಎಷ್ಟೇ ಭಯ ಆದ್ರೂ ಇನ್ನೊಂದು ಅರ್ಧ ಗಂಟೆ ಇದ್ದು ಓಡ್ಬಿಡಣ. ಹೂನು, ಆಮೇಲೆ ಎದ್ರ ಪುಕ್ಲಂತಾರೆ. ಯಾಯ್ ಚಿಂಟು, ಏನಲ್ಲ, ನಮ್ಮಮ್ಮ ಹೇಳ್ತಿತ್ ಕಣ, ಯಾರು ಈಜಾಡಕ್ ಬಂದು ಒಂದ್ ಹುಡುಗ ಸತ್ತೋಗಿತ್ತಂತೆ ಕಣ ಈ ಕೆರೆಗೆ. ಆಮೇಲೆ ಯಾವ್ದೋ ಅಮ್ಮನು ಬಿದ್ದಿತ್ತಂತೆ. ಅದ್ ಯಾವಾಗ್ಲ ಅವ್ರಿಗೆ ಎಲ್ಲೋ ದೆವ್ವಾಗಿರ್ತಾರೆ ಕಣೋ. ನಮ್ಮಮ್ಮ ಹೇಳ್ದು, ಕೆರೆ ಕಡೆಗೆ ಹೋಗ್ಬಿಡ ಕಣ, ಆಗ್ಲೆಲ್ಲ ಹೋದ್ರೆ ನೋಡು ದೆವ್ವ ಐತಲ್ಲಿ ಹಿಡ್ಕೊಂಡೈತೆ, ಹಂಗಾತ ಹಿಂಗಾತ ಅಂತ ನಮ್ಮಮ್ಮ ಹೇಳುದು ಕಣ. ನಾನು ಹೋಗಿ ಹೋಗಿ ನಿಮ್ ಜೊತೆ ಬಂದೆ. ಒಂದ್ ಕೆಲ್ಸ ಮಾಡೋಣ ಕಣೋ, ಕಣ್ಣು ಮುಚ್ಕೊಂಡು ದೇವ್ರ ಹೆಸರು ಹೇಳ್ಕೊಂಬನ. ಹ್ಞೂ ಸರಿ, ಆಂಜನೇಯನ ಹೆಸರು ಹೇಳೋಣ. ಆಂಜನೇಯನ ಹೆಸರು ಹೇಳಿದ್ರೆ ಯಾ ದೆವ್ವ ಪಿಶಾಚಿ ಏನೋ ಬರ್ಲ ಕಣೋ, ಎದ್ರಕೊಂಡು ಹೋಗ್ತಾವಂತೆ. ನಮ್ಮ ಅಜ್ಜಿ ಹೇಳ್ತಿತ್ತು, ನಮ್ಮ ಅಮ್ಮ ಏನು ಹಂಗೆ ಹೇಳ್ತಿತ್ತು. ಹ್ಞೂ ಕಣ ಚಿಂಟು, ಹಂಗ್ ಮಾಡೋಣ ಕಣ.
ಭಯ ಆಗ್ತೈತಿ ನಮಗೆ, ಸಖತ್ತು ಭಯ ಆಗ್ತೈತಿ. ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ. ನಾವ್ ಇನ್ನೊಂದ್ಸಲ ಈ ಕೆರೆಗೂ ಬರಲ್ಲ, ಏನು ಬರಲ್ಲಪ್ಪ. ನಾವ್ ಓಡೋಗ್ಬೇಕು ಅನ್ಸ್ಬಿಟ್ಟೈತಿ. ಆದ್ರೂ ಕಾಲಿಕ್ಕಕ್ಕೆ ಕಾಲೇ ಬರ್ತಿಲ್ಲ ಮುಂದಕ್ಕೆ, ಅಷ್ಟು ಭಯ ಆಗ್ತೈತಿ. ಏನ್ ಮಾಡೋದ್ ನೀವೇ ಹೇಳ್ರಿ. ನಿಮಗೇನಾದ್ರೂ ಹಿಂಗೆ ಭಯ ಆದಾಗ, ಮನಿಕೊಂಡಾಗ ಇಲ್ಲ ಎಲ್ಲನ ಹೋದಾಗ ಏನ್ ಮಾಡ್ತೀರಾ? ಕಮೆಂಟ್ ಮಾಡಿ. ಮತ್ತೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ನಾವು ಬೇಗ ಹೋಗ್ತೀವಿ.